ಮಾತೆಯನ್ನ ತುಳುವಪ್ಪೆ ಜೋಕುಲೆಗ್ ತರೆ ತಗ್ಗಾದ ಸುಲ್ಮ ಸಂದಾವುದುಲ್ಲೆ. ತುಳುನಾಡು ಬಲಿ ಚಕ್ರವರ್ತಿ ಆಳ್ವಿಕೆ ಮಂತಿನ ನಾಡಿಗೆ, ಪರಶುರಾಮ ದೇವರಿನ ಕೊಡರಿದ ಪೆಟ್ಟದ ಶಕ್ತಿದ ಮಣ್ಣದ ನಾಡಿಗೆ, ಪಚ್ಚೆ ಸಿರಿಟು ನಾಗ ಜಿಡಿತ ಸರ್ಪ ಜಿಡಿತ ಪಂಚ ಪಂಚೋಡಿ ಮನ್ನದ ಅಜನಿದ ಕಮ್ಮೆನದ ನಾಡು ಈ ಪುಲ್ಲ ತುಳುನಾಡಿಗೆ. ಇತ್ತೆ ಆಟಿ ದುಂಬೆಂಚ ಇತ್ತಂಡು ಆ ಮಾಟೆದೊಲೆಗುರ ತೂಟೆ ಪತದು ತೂಕನಿ. ಬಾನ ದೊರಿದು ನೀರ ಪರಿಪು ಪರಿತೊಂದು ಭೂಮಿ ಅಪ್ಪೆ ಜಾಲಿ ನಿಲಿಕೆ ಮಲಕ ಪಾಡೊಂದು ಸುಯಿಂತಿ ಜಡೆ ದೆರ್ಪುನ ಪೊರ್ತು ಅವು. ನೀರ ಪರಿಪು ಪರಿತದು ಏರ್ತೆ ಪರ್ದುಳು ತೋಡು ತುದೆಯಾದ ಕಡೆಲ ಅಪ್ಪಿನ ಉಡಲ ಗರ್ಭನು ಸೇರುನ ಪೊರ್ತು ಅವು. ಜಾಲ ಜಪ್ಪೆರೆ ಆವಂದಿ ಬೊಲ್ಲ ಬರ್ಸದ ತಿಂಗೊಲು ಅವು. ಬಡವು ಬಾಜಿಲ್ದ ಬೆಲೆ ತುರಿಪಾವುನ ದಿನಕುಲು. ಎಡ್ಡೆ ಕಾರ್ಯಲೆಗ್ ಅಡ್ಡ ಬಾಕಿಲು ಒಯ್ತದು ಇಲ್ಲದ ತಡ್ಡೆದ ಉಲೈಡ್ ದಿನ ಕರಿಪುನ ತಿಂಗೊಳವು. ಆಟಿ ಆಡೊಂದು ಪೋಪುಂಡು ಸೋನ ಪಾರೊಂದು ಬರ್ಪುಂಡು ಪನ್ಪಿ ಗಾದೆದ ಉಲೈದ ಸತ್ಯನು ತೆರಿಯರೆ ಆಟಿದ ಮಾಟದೊಲಯಿ ನಿಲ್ಕದ ತುಂಡ ನಂಕ್ ತೆರಿಯು. ಊರು ಕುಟ ಕೇರಿ ಮುರುಕುಲಕ ಬರ್ಪಿ ಬರ್ಸದ ಬಿರ್ಸಾದಿಗೆ ಒಂಜಿ ಮೇಟಾಂಡ ಕೆಬಿತ ಪುರ್ಪು ರಟ್ಟಾವುಲಕ ಕಿಡಿ ರಟ್ಟಾವುನ ತೆಡಿಲು ಪುಡಪುನ ಸ್ವರ ಪಿರೊಂಜಿ ಮೇಟ್. ಇಲ್ಲದ ಕುಬಲಡು ಇತ್ತಿನನೆ ತಿನೊಂದು ಜೀವದ ಉಸುಲುನು ಒರಿತೊಂದು ಬದುಕೊಂದಿತ್ತಿ ಬಂಗದ ದಿನಕುಲು ಆಟಿ. ಇಲ್ಲದ ಅಟ್ಟಡು ಮುರ್ಕುದಿತ್ತಿ ಕರಿ ಕಜವುನು ಕುರ್ತುದು ಕುಬಲಿಡು ಪೊರ್ಲು ಪನ್ಪುನ ತಿಂಗುಲು ಪಂಡ ಅವು ಆಟಿಗೆ. ಕೈಕ್ ತಿಕ್ಕುನ ಕಜಿ ಪಾಪುಂಡಿಗೆ ಇಲ್ಲದ ಕುಬಲ್ಡಿತ್ತಿನ ಚೇವು ಉಪ್ಪಡ್ ಪಚ್ಚಿಲಿ ಕನಿಲೆ ಪೂಂಬೆ ಇಂಚ ಪನೊಂದು ಪೋಂಡ ಆಟಿದ ಅಟಿಲು ಮಲ್ಲ ಆವೊಂದೇ ಪೋಪುಂಡು. ಆಟಿದ ಅಮಾವಾಸ್ಯೆದಾನಿ ಪಾಲಿದ ಕೆತ್ತೆದ ಕಷಾಯ ಪಂಡ ಸಾರ ಸೀಕ್ ದೂರ ಆಪುಂಡು ಪನ್ಪಿ ನಂಬೊಲಿಗೆ ನಮ್ಮ ತುಳುವೇರ್ನ. ಆಟಿ ಅಮಾವಾಸ್ಯೆದಾನಿ ಕಡಲ ಅಪ್ಪೆಗ್ ತರೆ ತಗ್ಗಾದು ತೀರ್ಥ ಮೀದ್ ಉಲಾಯ್ದ ಸೀಕ್ ಪೂರ ಮಾಜಿದ್ ಉರ್ಕುಲ್ಲಾಸ ಎರ್ಕಡು ಪಂದ್ ಕಡಲ ಅಪ್ಪಿನ ಸುಗಿತೊಂದಿಪ್ಪಿ ಜನಕುಲು ಎಂಕಲ ತುಳುವೆರು. ಆಟಿದ ಪಗ ಆಟಿದ ಮಾರಿ ಗಿಡಪೆರೆ ಆಟಿ ಕಳಂಜೆ ತೆಂಬೆರೆ ಪಾರ್ದನ ನಲಿಕೆ ದೊಟ್ಟುಗು ಇಲ್ಲ ಜಾಲಿಗ್ ಬತದು ಅರಿ ತಾರಾಯಿ ಪನವು ದೆತ್ತೊಂದು ಪೋವಂದಿತ್ತಿ ಕಾಲ ಅವು. ತುಳುನಾಡದ ಸಂಸ್ಕೃತಿದ ಮುಚ್ಚಿಗೆ ಬಂಗಾರದಲ ಅರ್ತಿದ್ಲ ಹೆಚ್ಚಿಗೆ ಕಮ್ಮೆನದವು. ಅಂಚನೆ ಕರಿದು ಪೋಯಿನಕ್ಲೇನು ದೇವಿರ್ನ ಸ್ಥಾನಡು ಕುಲ್ಲಾದು ಅಕ್ಲೆಗೊಂಜಿ ಉಡಲು ಸಂಪಾಪಿಲಕ ಬಾರ್ನೆ ಬಲಸುನ ಸಂಸ್ಕೃತಿ ನಮ್ಮ ತುಳುನಾಡಿಗೆ. ಪುಂಚದ ಮಣ್ಣು ಸತ್ಯನಾಗ ದೇವಿರನ್ನು ಸುಗಿತೊಂದು ನಾಗರ ಪಂಚಮಿ ದಾನಿ ಬೊಂಡ ಪೇರು ಪುರ್ಪದ ಸೇವೆನು ಕೊರ್ದು ದೇವೆರೇ ಕಾಪುಲೆ ಪಂದಿ ನಡತೊಂದಿತ್ತಿ ದಿನಕುಲು ಅವು ಆಟಿದ.
ಆಂಡಲ ದಿನ ಬದಲಾಂಡಲ ನಮ್ಮ ತುಳುನಾಡ ಸಂಸ್ಕೃತಿ ಅವು ಮಾಜಿದ ಪೋಯರೆ ಬಲ್ಲಿ. ಅಂಚ ಇನಿತ ಜೋಕುಲೆಗ್ ತುಳುನಾಡದ ಸಂಸ್ಕೃತಿ ಆಟಿ ಪಂಡ ದಾದಂದೇ ತೆರಿಯಂದು. ಅಂಚನೆ ಈ ಒಂಜಿ ವಿಡಿಯೋ ನಮ್ಮ ಇನಿತ ಜೋಕುಲೆಗ್ ಆಟಿ ಪಂಡ ದಾದ, ತುಳುನಾಡದ ಸಂಸ್ಕೃತಿ ಪಂಡ ದಾದ, ಈ ಆಟಿದ ಲೇಸದ ವಿಶೇಷತೆ ದಾದ ಪಂಡ್ ತೆರಿಯರಾದ. ಅಂಚಾದ ದುಂಬುದ ಆಟಿ ನಮ್ಮ ಇನಿತ ಆಟಿಡೊಂಜಿ ದಿನತ ಆದಾಂಡಲ ನಮ್ಮ ನೆಂಪುಗು ಬರೊಂದುಂಡು ಪನ್ಪಿ ಪಾತೆರಣೆ ಒಂಜಿ ಸಂತಸ. ಅಂಚ ಪನೊಂದು ಎನ್ನ ರಡ್ಡ್ ಪಾತೆರೆಗ್
ಮುಗಿತಲದ ಚುಕ್ಕಿ ದೀವೊಂದುಲ್ಲೆ ಸೊಲ್ಮೆಲು.